ಯಾಕಂದ್ರೆ ಇವತ್ತು ಏನಾಗ್ಯಾವ ಅಂದ್ರ, ಬರೇ ಮೊಬೈಲ್ ಬಂದಾಗ ಕುಂತಲ್ಲೇ ಒಂದು 30 ಸೆಕೆಂಡ್, 30 ಸೆಕೆಂಡ್ ಒಳಗೆ ಇಡೀ ಚಿತ್ರನೇ ತೋರಿಸುವಂತ ರೀಲ್ಗಳು ಬಂದ್ಬಿಟ್ಟವ. ಎಷ್ಟು ವಿಷಯ ಬೇಕು ಅಷ್ಟೇ ಒಳಗೆ. ಈ ನಾಟಕ ಅಂದ್ರ, ನಾಟಕ ಬೆಳಿಬೇಕಂತಂದ್ರ ಅದಕ್ಕ ನೋಡ್ತಾ ಪ್ರೇಕ್ಷಕರು ನೀವು ಮಾತ್ರ ಅಂತ ಮಾತ್ರ ಹೇಳಕ್ಕೆ ಇಷ್ಟಪಡ್ತೇನೆ. ಇವೆಲ್ಲ ಮಾಡ್ತೀವಿ, ಇವತ್ತು ಎಲ್ಲಿನ ಸಮಯಗಳು ಮಾಡ್ತೀವಿ ಅಂತ ನಾವ್ ಯಾರು ತಿಳ್ಕೋದಿಲ್ಲ. ಇವತ್ತು ಕೂಡ ತಾಲೂಕಿನಲ್ಲಿ ನಾಟಕಗಳಿಗೆ ಪ್ರೋತ್ಸಾಹ ಕೊಡ್ಬೇಕು. ತಾಲೂಕಿಗೆ ಏನಾದ್ರು ನಾಟಕ ಅದಂದ್ರ ಅದು ಬೈರ್ಮಂಡಿಯ ಬಲಭೀಮನ ಇರ್ತಾನಂತ ಮಾತು ನಾವ್ ಹೇಳಿಕ್ ಇಷ್ಟಪಡ್ತೀವಿ. ಯಾಕೆ ಹೇಳ್ತೀವಿ ಅಂದ್ರೆ ನೋಡ್ರಿ, ಅವ್ರ ಊರು ಒಂದ್ ಸಣ್ಣ ಹಳ್ಳಿ ಅದ. ಇವತ್ತು ಎಲ್ಲೇ ಹೋಗ್ಲಿ ನಾಟಕ ಅಂತ ನಾನು ಸಾಕಷ್ಟು ಕಲಾವಿದರು ನೋಡಿನಿ. ನೀವು ನಾಟಕ ಹೋಗೋದ್ರಿಂದ ಅಂದ್ರೆ ಬಡಕ ಬಲಭೀಮನ ಹೆಸರು ಹೇಳ್ತಾರ ಅವ್ರು ಬೇರೆ ತಾಲೂಕು ಹೋದಾಗ. ಯಾಕಂದ್ರ ಅವ್ರ ನಾಟಕ ಆಡಕ್ ಬರ್ತಾರಂತಂದ್ರ ಬಲಭೀಮನ ಒಂದ್ ಧೈರ್ಯನೇ ಬರ್ತಾರ. ಇಲ್ಲಿ ನಾಟಕದಿಂದ ಏನಾದ್ರು ಅವ್ರ ಲಾಸ್ ಆಗಿ ಹೋದ್ರೆ ಅವ್ರ ಕೈಯಿಂದ 20-50 ಸಾವಿರ ರೂಪಾಯಿ ಕೈಲೇ ಕೊಟ್ಟು ಹೋದಂತ ಗುಣ ಅದು ಬೈರ್ಮಂಡಿ ಕುಟುಂಬಕ್ಕಾದ. ಇವತ್ತು ಯಾವುದೇ ಊರು ನಾಟಕದಾಗ ಎಲ್ಲೇ ಇರ್ಬೋದು, ಪಕ್ಷಾತೀತವಾಗಿ ನಾನು ಮಾತಾಡ್ತೀನಿ. ಇವತ್ತು ಆ ಕುಟುಂಬಕ್ಕಾಗಲಿ, ಆ ನಾಟಕದ ಕಂಪನಿಗಾಗಲಿ ಮತ್ತು ಕಲಾವಿದರಿಗಾಗಲಿ ತಮ್ಮ ಸ್ವಂತ ಖರ್ಚಂತ ಸಹಾಯ ಮಾಡಿ ಒಂದು ಪ್ರೋತ್ಸಾಹಿಸುವಂತ ಕೆಲಸ ಅದ. ನಿಜಕ್ಕೂ ಇದು ಸುರಪುರ ತಾಲೂಕು ಪ್ರತಿಯೊಬ್ಬರು ಲೀಡರ್ ಮಾದರಿ ಆಗ್ಬೇಕಂತ ಒಂದು ನಾನು ಮಾತು ಹೇಳ್ತೇನೆ. ಇವತ್ತು ಯಾವುದೇ ಅಧಿಕಾರ ಸ್ವೀಕಾರ ಇಲ್ಲದೆ, ಅಧಿಕಾರ ಇಲ್ಲಾರ್ದೆ ಪ್ರತಿ ನಾಟಕದಲ್ಲೂ ಕೂಡ ಎಲ್ಲೇ ಹೋದ್ರು ಕೂಡ ಉದ್ಘಾಟಕರಾಗಿ ಹೋಗ್ತಾರೆ. ಅದೇ ರೀತಿ ನಮ್ಮ ಕೃಷ್ಣರೆಡ್ಡಿ ಕೂಡ ಯಾವುದೇ ನಾಟಕ ಕೂಡ ಯಾವುದೇ ಹಳ್ಳಿಯಲ್ಲಿ ಕೂಡ ಇದ್ರು ಕೂಡ ಬಹಳ ಅದಕ್ಕೂ ಕೂಡ ಪ್ರೋತ್ಸಾಹಿಸುವಂತ ಕೆಲಸ ಅದ. ನಮ್ಮ ವೆಂಕಟೇಶ್ವರವರು ನಾಟಕದ ಕಲಾವಿದರು, ನಾಟಕದ ಆಸಕ್ತಿ ಇದ್ದಂತವ್ರು ಅಂತವ್ರು ಮತ್ತೆ ರಮೇಶ್ ಅವರು ಅನೇಕರು ಇವತ್ತು ಪ್ರೋತ್ಸಾಹ ಕೊಡ್ತಾರ. ಇವತ್ತು ಯಾವುದೋ ಹಳ್ಳಿಯಿಂದ ಬಂದು ಎಲ್ಲಾ ಪಕ್ಷದವರು, ಎಲ್ಲಾ ಸಮಾಜದವರು, ಎಲ್ಲಾ ಧರ್ಮದವರನ್ನ ವೇದಿಕೆ ಕುಂದಿರಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿಲ್ಲ. ಇದಕ್ಕಿಂತ ದೊಡ್ಡ ಗುಣ ಚಿಕ್ಕನಾಗ ಬಿಟ್ಟು ಮತ್ತೆಲ್ಲಿ ಸಿಗಲ್ಲ ಅಂತ ಮಾತು ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಎಲ್ಲಮ್ಮ ತಾಯಿ ಶಕ್ತಿ ಏನಂತ ಪ್ರತಿಯೊಂದು ಹಳ್ಳಿಗೆ ಸುತ್ತಮುತ್ತ ಗೊತ್ತದ. ಹಳ್ಳಿಯಿಂದ ಬಂದು ದೇವ್ರಿಗೆ ಬೇಡ್ಕಂತಾರ. ಆ ದೇವ್ರ ಶಕ್ತಿ ಹೆಂಗದಪ್ಪ ಅಂತಂದ್ರ ಆ ತಾಯಿ ನಂಬಿದವ್ರಿಗೆ ಯಾವತ್ತೂ ಕೈ ಬಿಟ್ಟು ಬಿಡುವಂತ ಮಾತನ್ನು ಕೂಡ ಇಲ್ಲ ಅನ್ನುವಂತ ಆಶೀರ್ವಾದ ಈ ಕಂಪನಿಗಾಗಿರ್ಬೋದು, ಇಲ್ಲಿ ನಡ್ತಕ್ಕಂಥ ಚಿಕ್ಕನ ಎಲ್ಲ ನಮ್ಮ ಬಸವರಾಗಿರ್ಬೋದು, ಎಲ್ಲಪ್ಪ ನಾಯಕರಾಗಿರ್ಬೋದು, ಅವರ ನಮ್ಮ ಗ್ರಾಮದ ಯುವಕರಾಗಿರ್ಬೋದು, ನಾಟಕ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ ಯಶಸ್ವಿಯಾಗಲಿ ಅಂತ ಹೇಳಿ ಎಲ್ಲರೂ ಬಂದಂತ ನಾಟಕದವರು ಶಾಂತಿ ರೀತಿಯಿಂದ ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ತಮ್ಮರಲ್ಲಿ ಗುರು ಹಿರಿಯರಲ್ಲಿ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.